Bhagyalakshmi ಸೀರಿಯಲ್ನಲ್ಲಿ ಕೀರ್ತಿ ನೆಗೆಟಿವ್ ಶೇಡ್ನಲ್ಲೇ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ನೋಡಲು ಕೂಡ ಸಿಕ್ಕಾಪಟ್ಟೆ ಮುದ್ದಾಗಿರುವಂಥ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಎಷ್ಟೋ ಜನ ಕೀರ್ತಿಗೆ ಪ್ರಪೋಸ್ ಮಾಡ್ತಿದ್ದಾರೆ ಅಂತ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ಈಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಿನ್ನೆ ಒಂದು ಹೊಸ ಫೋಟೋ ಒಂದನ್ನು ಬಿಟ್ಟಿದ್ದಾರೆ. ಅದು ಕೂಡ ಸೀರೆ ಮತ್ತು ಬ್ಲೌಸ್ನಲ್ಲಿ, ಅದು ಹಸಿರು ಕಲರ್ ಸೀರೆ ಉಟ್ಟು ಈ ಫೋಟೋನ ಪೋಸ್ಟ್ ಮಾಡಿದ್ದಾರೆ. ಇದನ್ನು ನೋಡಿದಂಥ ಸಾಕಷ್ಟು ಜನ ನಟಿಗರು ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಕೀರ್ತಿಗೆ ಪ್ರಪೋಸ್ ಕೂಡ ಮಾಡಿದ್ದಾರೆ. ನೀವು ಮುಂದಿನ ಹೀರೋಯಿನ್, ಕನ್ನಡದ ಪ್ರಾಮಿಸಿಂಗ್ ಹೀರೋಯಿನ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೂ ಕೂಡ ಸಾಕಷ್ಟು ಜನ ಅವರಿಗೆ ಹೇಳ್ತಿದ್ದಾರೆ. ಹೌದು, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡ್ನಲ್ಲಿ ಇಷ್ಟು ಮಟ್ಟಿಗೆ ಇಷ್ಟೊಂದು ಚೆನ್ನಾಗಿದ್ದೀರಾ, ನೀವು ಹೇಳಬೇಕು ಅಂದರೆ ಪಾಸಿಟಿವ್ ಪಾತ್ರಕ್ಕೆ ಸೂಪರ್ ಆಗಿದ್ದೀರಾ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಸಾಕಷ್ಟು ಜನ ಅವರವರ ಆಸ್ತಿಗಳನ್ನ ಹೇಳ್ಕೊಂಡು ನಾನು ನಿಮ್ಮನ್ನು ಮದುವೆ ಆಗಬೇಕು ಅಂತಿದ್ದೀವಿ, ನೀವು ನಮ್ಮನ್ನು ಮದುವೆ ಆಗ್ತೀರಾ ಅಂತಲೂ ಕೂಡ ಸಾಕಷ್ಟು ಜನರಿಗೆ ಪ್ರಪೋಸ್ ಕೂಡ ಮಾಡ್ತಿದ್ದಾರೆ. ಇನ್ನು ಸೀರಿಯಲ್ಲಿ ಕಾಣಿಸ್ಕೊಂಡಿರುವಂಥ ಕೀರ್ತಿ ನೋಡೋಕ್ಕೆ ಕೂಡ ತುಂಬಾ ಅದ್ಭುತವಾಗಿ ಹಾಗೆ ಮುದ್ದಾಗಿ ಕಾಣ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ಚೆಲುವೆ ಅಂತಲೂ ಕೂಡ ಹೇಳ್ಬೋದು ಕೀರ್ತಿ ಅವ್ರನ್ನು. ಹಾಗಾದರೆ ನೀವು ಕೂಡ ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತೀರಾ? ನೋಡಿದರೆ ಖಂಡಿತ ವೀಡಿಯೋನ ಲೈಕ್ ಮಾಡಿ, ಹಾಗೆ ಕೀರ್ತಿಯ ಪಾತ್ರಕ್ಕೆ ಕೂಡ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.